ಬಸವಲಿಂಗಾಯ ನಮಃ. ಇಂದು ಬೀದರ್ ಬಸವ ಮಂಟಪದಲ್ಲಿ ಜಿಲ್ಲಾ ರಾಷ್ಟ್ರೀಯ ಬಸವದಳ ಹಾಗೂ ಜಿಲ್ಲಾ ಲಿಂಗಾಯತ್ ಸಮಾಜ ಕ್ರಾಂತಿ ಗಂಗೋತ್ರಿ ಅಕ್ಕನಾಗಲಾಂಬಿಕಾ ಮಹಿಳಾ ಗಣದ ಒಂದು ಸಮ್ಮುಖದಲ್ಲಿ ಹಾಗೂ ಪರಮಪೂಜ್ಯ ಜಗದ್ಗುರು ಚನ್ನಬಸವಾನಂದ ಸ್ವಾಮೀಜಿಯವರ ದಿವ್ಯ ಸಮ್ಮುಖದಲ್ಲಿ ಒಂದು ಸಭೆಯನ್ನು ಕರೆಯಲಾಗಿದೆ. ಈ ಸಭೆ ಯಾವುದಕ್ಕಾಗಿ ಕರೆಯಲಾಗಿದೆ ಅಂತೇಳಂತಂದರೆ, ಸುಮಾರು ಇತಿಹಾಸದಿಂದಲೂ ಕೂಡ ಲಿಂಗಾಯತ ಅಂತಕ್ಕಂಥದ್ದು ಈ ಜಗತ್ತಿನಲ್ಲಿ ದಾಖಲೆಯಾಗಿ ಬಂದಿದೆ. ಈಗೂ ಕೂಡ ಐತಿಹಾಸಿಕವಾಗಿ ಕೆಲವೊಂದು ಕಡೆ ಲಿಂಗಾಯತ ಅಂತಕ್ಕಂಥದ್ದೇ ಎದ್ದು ಕಾಣಿಸ್ತಕ್ಕಂಥದನ್ನು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಆದರೂ ಕೂಡ ವೀರಶೈವ ಲಿಂಗಾಯತ, ಹಿಂದೂ ಹಾಗೆ ಸನಾತನ ಅಂಥೇಳಿ ಈ ರೀತಿ ಶಬ್ದವನ್ನು ಪಂಚಪೀಠಾಧೀಶರು ಬಳಸುವಂತಹ ಸಂದರ್ಭದಲ್ಲಿ ನಮ್ಮ 70 ಜನ ಒಕ್ಕೂಟದ ಸ್ವಾಮಿಗಳು ಯಾಕೆ ಬಾಯಿ ಮುಚ್ಕೊಂಡು ಕುಂತಿದ್ದಾರೆ? ಯಾಕೆ ಎತ್ತುತ್ತಾ ಇಲ್ಲ? ಯಾಕೆ ನಿಮಗೆ ಯಾರಿಗೂ ಕೂಡ ಲಿಂಗಾಯತ ಅನ್ನೋದ್ರ ಮೇಲೆ ಕನ್ಫರ್ಮ್ ಇಲ್ವಾ? ಅಥವಾ ನೀವು ವಚನ ಸಾಹಿತ್ಯದ ಮೇಲೆ, ಗುರು ಬಸವಣ್ಣನವರ ಮೇಲೆ ನಂಬಿಕೆ ಇಟ್ಟಿಲ್ವಾ? ಯಾಕೆ ನಿಮಗೆ ವಚನ ಸಾಹಿತ್ಯ ಅರ್ಥ ಆಗಿಲ್ವಾ? ಯಾಕೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದೀರಾ? ಮತ್ತೆ ಇದರೊಳಗೆ ಕೆಲವರೆಲ್ಲರೂ ಕೂಡ ಸೇರ್ಪಡೆಗೊಳ್ತಾ ಇದ್ದಾರೆ. ದಯವಿಟ್ಟು ಲಿಂಗಾಯತ ಅಂತಕ್ಕಂಥದ್ದು ಏನಿದೆ ಅಲ್ಲ, ಅದು ಈ ಒಂದು ಕರ್ನಾಟಕದಲ್ಲಿ ಅಜರಾಮರವಾಗಿರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಈ ಕರ್ನಾಟಕ ಬಿಟ್ಟು ಬೇರೆ ಕಡೆಗೂ ಕೂಡ ತೆಲಂಗಾಣ, ಹಾಗೆ ಮಹಾರಾಷ್ಟ್ರ, ಆಂಧ್ರ ಎಲ್ಲ ಕಡೆಗೂ ಕೂಡ ಕನ್ನಡವನ್ನು ಮಾತನಾಡ್ತಕ್ಕಂತಹ ಜನರೇನದಾರೋ ಅವರೆಲ್ಲರೂ ಕೂಡ ಲಿಂಗಾಯತರೇ ಅಂತಕ್ಕಂಥದ್ದು. ಅಲ್ಲಿನೂ ಕೂಡ ಲಿಂಗಾಯತರದಾರೆ. 5 ಜನ ಪಂಚಪೀಠಾಧೀಶರುಗಳೇ, ನೀವು ಕೂಡ ವೀರಶೈವರಲ್ಲ, ನೀವು ಕೂಡ ಲಿಂಗಾಯತರು. ಅದಕ್ಕಾಗಿ ದಯವಿಟ್ಟು ನೀವು ಈ ಅಡ್ಡದಾರಿ ತುಳಿಸುವುದನ್ನು ಬಿಟ್ಟು ನೇರವಾಗಿರ್ತಕ್ಕಂಥದ್ದು, ನೀವು ನಿಜವಾಗಿರುವಂತಹ ಸ್ವಾಮಿಗಳೇ ನೀವಾದರೆ ಈ ಜಗತ್ತಿಗೆ ನಿಜವಾಗಿರುವಂತಹ ಸಂದೇಶವನ್ನೇ ನೀವು ಕೊಡಬೇಕು ಅಂದಿದ್ರೆ ಅಂದರೆ ನಿಮ್ಮ ಆತ್ಮಸಾಕ್ಷಿಯಾಗಿ ಲಿಂಗಾಯತರು ನಾವು ವೀರಶೈವರು ಅನ್ನೋದನ್ನು ಕನ್ಫರ್ಮ್ ಮಾಡಿಕೊಳ್ಳ್ರಿ. ನಿಮಗೇನಾದರೂ ಕೂಡ ವೀರಶೈವರೇ ನಾವು ಅಂತೇಳಿ ಅಂತಂದ್ರೆ ಲಿಂಗಾಯತಕ್ಕೆ ಜೋತ್ ಬೀಳ್ದಾನೆ ನಿಮ್ಮ ವೀರಶೈವವನ್ನು ನೀವು ಏನಾದರೂ ಮಾಡ್ಕೊಂಡು ಹೋಗ್ರಿ, ಆದರೆ ಲಿಂಗಾಯತವನ್ನು ನಿಮ್ಮೊಳಗೆ ಸೇರ್ಪಡೆ ಮಾಡ್ಕೊಳ್ಬೇಡ್ರಿ ದಯವಿಟ್ಟು. ಅದು ಆಯಿತು. ಮುಂದೆ ನೀವು ಚತುರಾಚಾರ್ಯರಿದ್ರಿ, ಪಂಚಪೀಠಾಧೀಶರು ಯಾವಾಗಾದ್ರಿ? ನಿಮ್ಮ ಮೂಲ ಪೀಠಗಳನ್ನು ಯಾರು ಸ್ಥಾಪನೆ ಮಾಡಿದ್ರು, ಅದಕ್ಕೆ ಯಾರು ಮೇನ್ ಅಧಿಕಾರಿಗಳಾಗಿದ್ರು ಅಂತೇಳಿ ತಿಳಿದು ನೋಡಿದಾಗ ಅವರು 12ನೇ ಶತಮಾನದ ಶರಣರೇ ಮೂಲ ಪೀಠದ ಅಧಿಕಾರಿಗಳಾಗಿದ್ರು ಅನ್ನೋದನ್ನು ಕೂಡ ಅರ್ಥ ಮಾಡ್ಕೋಬೇಕಾಗುತ್ತೆ. ಒಂದು ಕಡೆಗೆ ಲಿಂಗಾಯತರಂತೀರಿ, ಲಿಂಗದ ಮೇಲೇ ಕಾಲನ್ನು ಇಟ್ಟು ನೀವು ಇದನ್ನ ಪಾದಪೂಜೆ ಮಾಡಿಸ್ಕೊಳ್ತೀರಿ, ಅಭಿಷೇಕ ಮಾಡಿಸ್ಕೊಳ್ತೀರಿ, ಇನ್ನೊಂದು ಕಡೆಗೆ ಕೊರಳಲ್ಲಿ ಲಿಂಗವನ್ನು ಕಟ್ಟಿಕೊಂಡು ಪೂಜೆಯನ್ನ ಮಾಡ್ಕೊಳ್ತೀರಿ, ಮತ್ತೊಂದು ಕಡೆಗೆ ಬಸವಣ್ಣನವರು ಧರ್ಮಗುರು ಅಲ್ಲ ಅಂತೇಳಿ ಹೇಳ್ತೀರಿ, ಅವರು ನೀವು ಧರ್ಮವನ್ನು ಉದ್ಧಾರಕ ಮಾಡಕ್ ಬಂದವರು ಅಂತ ಹೇಳ್ತಾ ಇದ್ದೀರಿ. ನಿಮ್ಮ ಧರ್ಮ ಉದ್ಧಾರ ಮಾಡ್ಲಿಕ್ಕೆ ಗುರು ಬಸವಣ್ಣನವರು ಬರಲಿಲ್ಲ, ಲಿಂಗಾಯತ ಧರ್ಮವನ್ನು ಉದ್ಧಾರ ಮಾಡ್ಲಿಕ್ಕೆ ಬಂದವರು. ಉದ್ಧಾರ ಮಾಡೋದು ಅಷ್ಟೇ ಅಲ್ಲ, ಬಸವ ಗುರು ಬಸವಣ್ಣನೇ ಈ ಧರ್ಮಕ್ಕೆ ಕರ್ತೃ ಅಂತೇಳಿ ಬಿಟ್ಟು ಸರ್ವಜ್ಞ ಕವಿಗಳು ಹೇಳ್ತಾ ಇದ್ದಾರೆ. ಹಾಗಾಗಿ ನಮಕ್ಕ ಕಂಡೀಷನ್ವಾಗಿ ಏನಂತಂದ್ರೆ ಆ ಲಿಂಗಾಯತ ಧರ್ಮದ ಧರ್ಮಗುರು ಅನ್ನೋದು ವಚನ ಸಾಹಿತ್ಯದಲ್ಲಿ ಕನ್ಫರ್ಮ್ ಇದೆ. ಅದಕ್ಕಾಗಿ ನಾವು ಯಾವತ್ತು ನಿಮ್ಮ ಮಾತುಗಳಿಗೆ ಹಿಂಜರಿಕೆ ಆಗುವಂಥವರಲ್ಲ. ದಯವಿಟ್ಟು ವಚನ ಸಾಹಿತ್ಯವನ್ನು ಅರ್ಥ ಮಾಡಿಕೊಳ್ಳ್ರಿ. ಇಡೀ ಜಗತ್ತಿನ ಲಿಂಗಾಯತರೆಲ್ಲರೂ ಕೂಡ ಇದರ ವಿರುದ್ಧವಾಗಿ ಪ್ರತಿಭಟನೆ ಮಾಡಬೇಕು ಅನ್ನುವಂಥದ್ದನ್ನು ನಾ ಈ ಮೂಲಕ ತಿಳಿಪಡಿಸ್ತಾ ಇದ್ದೇನೆ.